ಬಹುದಿನಗಳ ಅದೆಷ್ಟೋ ಜನರ ಶ್ರಮದಿಂದ ಹಳೆಯ ರೀತಿ ರಿವಾಜುಗಳನ್ನು ಮುಂದಿನ ಪೀಳಿಗೆಗೆ ಅರ್ಥೈಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದ ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮಿಲನ ಎರಡು ಸಾವಿರದ ಇಪ್ಪತ್ತೈದರ ಆಟಿದ ಕೂಟ ಬಹಳ ಅದ್ಧೂರಿಯಾಗಿ ಯಶಸ್ವಿಗೊಂಡಿದೆ. ಕೆಸರಿನ ಗದ್ದೆಯಲ್ಲಿ ಮಿಂದೆದ್ದ ತರುಣ ತರುಣಿಯರ ಮೋಜು ಮಸ್ತಿ ಹಾಗೂ ವಿವಿಧ ಕಾರ್ಯಕ್ರಮಗಳ ವರದಿಯೊಂದು ಇಲ್ಲಿದೆ.
ಕೆಸರಿನ ಗದ್ದೆಯಲ್ಲಿ ಆಟವಾಡುತ್ತಿರುವ ಯುವಕ ಯುವತಿಯರು, ಸುತ್ತಲೂ ಆಟೋಟ ಸ್ಪರ್ಧೆಗಳನ್ನು ವೀಕ್ಷಿಸುತ್ತಿರುವ ವೀಕ್ಷಕರು, ಗದ್ದೆಗೆ ಇಳಿದ್ರೆ ಬಟ್ಟೆ ಕೊಳೆಯಾಗುತ್ತೆ ಅಂತ ಯೋಚಿಸುತ್ತಿರುವ ಇನ್ನಷ್ಟು ಮಂದಿ, ಗುತ್ತಿನ ಮನೆಯ ಸಿಂಗಾರವನ್ನ ಕಣ್ತುಂಬಿಕೊಳ್ಳಲು ದೂರ ದೂರುಗಳಿಂದ ಬಂದವರು ಕೆಲವಿಷ್ಟು ಮಂದಿ, ಇನ್ನು ಪ್ರದರ್ಶನಕ್ಕಿಟ್ಟ ಹಳೆ ವಸ್ತುಗಳನ್ನ ನೋಡಿ ತಂದೆ ತಾಯಿಯಲ್ಲಿ ಪ್ರಶ್ನೆ ಕೇಳುತ್ತಿದ್ದ ಮಕ್ಕಳು, ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಐತಿಹಾಸಿಕ ಗುತ್ತಿನ ಮನೆ ಮುಂಭಾಗ ನಡೆದ ಆಟಿದ ಕೂಟ ಸಮಾರಂಭದಲ್ಲಿ. ಹೌದು, ಕೊಡುಗೈದಾನಿ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಇವರ ನೇತೃತ್ವದಲ್ಲಿ ಇತಿಹಾಸ ಪ್ರಸಿದ್ಧ ಮಂಗಲ್ಪಾಡಿ ಮನೆಯ ಗದ್ದೆಯಲ್ಲಿ ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತ ಐದರ ಆಟಿದ ಕೂಟ ಬಹಳ ಅದ್ಧೂರಿಯಾಗಿ ಮೇಳೈಸಿದೆ. ಜಿಲ್ಲೆಯ ಬಂಟರ ಸಂಘ, ಫಿರ್ಕಾ ಬಂಟರ ಸಂಘಗಳು, ಪಂಚಾಯತ್ ಮಟ್ಟದ ಎಲ್ಲ ಬಂಟರ ಸಂಘಗಳ ಸಹಯೋಗದೊಂದಿಗೆ ನಡೆದ ಆಟದ ಕೂಟ ಕಾರ್ಯಕ್ರಮದಲ್ಲಿ ವಿವಿಧ ಗ್ರಾಮೀಣ ಕ್ರೀಡೆಗಳಾದ ಹಗ್ಗಜಗ್ಗಾಟ, ವಾಲಿಬಾಲ್ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ಆಗಮಿಸಿದ ಬಂಟ ಬಾಂಧವರ ಮನಸೂರೆಗೊಳಿಸಿತು. ಕುತ್ತಿಕಾರ್ ಯಜಮಾನ ಕುಸುಮ ಸುಬ್ಬಣ್ಣ ಶೆಟ್ಟಿ ಮಹಾದ್ವಾರವನ್ನ ಜಿಲ್ಲಾ ಬಂಟರ ಭವನ ಕಟ್ಟಡ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಕುಂಬಳೆ ಸೀಮೆಯ ಹೆಮ್ಮೆಯ ಸುಪುತ್ರರು ಆಗಿರುವ ಕೆಕೆ ಶೆಟ್ಟಿ ಕುತ್ತಿಕಾರ್ ಅವರು ಲೋಕಾರ್ಪಣೆಗೊಳಿಸಿದ್ರು. ಬಳಿಕ ಕೂಳೂರು ಕನ್ಯಾನ ಲೀಲಾವತಿ ಫಕೀರ ಶೆಟ್ಟಿ ವೇದಿಕೆಯಲ್ಲಿ ಕೆಕೆ ಶೆಟ್ಟಿ ಕುತ್ತಿಕಾರ್ ಅಧ್ಯಕ್ಷತೆಯಲ್ಲಿ ನಡೆದ ಆಟಿದ ಕೂಟ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ದೀಪ ಬೆಳಗಿಸುವುದರ ಜೊತೆಗೆ ತೆಂಗಿನ ಮರದ ಕೊಂಬು ಅರಳಿಸುವ ಮುಖೇನ ಸಾಂಪ್ರದಾಯಿಕವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಅವರು, ಈ ಕಾರ್ಯಕ್ರಮ ಕಾಸರಗೋಡು ಜಿಲ್ಲೆಯ ಬಂಟರ ಬಲ ಪ್ರದರ್ಶನಕ್ಕೆ ನಿರ್ದೇಶನವೇ ಸರಿ. ಬಂಟ ಬಂಧುಗಳು ಜೊತೆ ಸೇರಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಿರುವುದು ಅತ್ಯಂತ ಖುಷಿಯ ಸಂಗತಿ. ಈ ಮೂಲಕ ನಲವತ್ತು ವರ್ಷಗಳಿಂದ ಇದ್ದ ಸಂಘಕ್ಕೆ ಹೊಸ ಆಯಾಮವು ದೊರಕಿದೆ. ನಾನು ಈ ವೇದಿಕೆಯಲ್ಲಿ ಭಾಗಿಯಾಗಿದ್ದೇನೆ ಎಂದ್ರೆ ಅದಕ್ಕೆ ಕಾರಣ ನನ್ನ ತಂದೆ ತಾಯಿ, ಅವರಿಂದ ನಾನು ಈ ಸ್ಥಾನಕ್ಕೆ ಬಂದಿದ್ದೇನೆ ಎನ್ನುತ್ತಾ ತನ್ನ ಹೆತ್ತವರನ್ನ ಸ್ಮರಿಸಿಕೊಂಡಿದ್ದಾರೆ.
ಎಂಗೆಲ್ಲ ಅಪ್ಪೆ ಮನೆ ಪೊಟ್ಟು ಇಂದು ಪಾಡ್ದೇರು ಪುದರ್ಡ್ ಈ ಹಾಲ್ ಪಾಡ್ದೇರು. ಕನ್ಯಾನ ಫಕೀರ ಶೆಟ್ಟಿ ಮತ್ತು ಲೀಲಾವತಿನ ಪುದರ್ಡ್ ಈ ಸ್ಟೇಜ್ ಪಾಡ್ದೇರು. ಅಂಡ ಆ ಸ್ಟೇಜ್ ಎನ ನೀಡೆ ಬರ್ಪಾಯಿನಕ್ಲ ಸ್ಟೇಜ್ ಎಂಕ್ ಸ್ಟೇಜ್ ಕೊರ್ನಕ್ಲ ಅಕ್ಲು ಅಕ್ಲೇ ಕೊರ್ನ ಯಾನತ್ತು ಅಕ್ಲೆಗ್ ಸ್ಟೇಜ್ ಕೊರ್ಪುನ ಯಾನೇರು ಎಂಕ್ ಸ್ಟೇಜ್ ಕುಲ್ಲಾಯಿನ ಅಕ್ಲ ಅಕ್ಲು ಈ ಸ್ಟೇಜ್ ಇಟ್ಟು ವಾ ಪುದರ್ ಪಾಡ್ದೇರ ಅಕ್ಲು ಒಂದುವೇ ಕಂಡದ ಕೆಸರಡು ಇಡೀ ದಿನ ತೊಡಗದು ತನ್ನ ಕೆಲಸ ಮಲ್ತದೆ. ಎನ್ನ ಪೊಪ್ಪಲ ಕೆಲಸ ಮಲ್ತೇರೆ, ಅಮ್ಮಲ ಕೆಲಸ ಮಲ್ತೇರೆ. ಎಂಕಲ್ ಅಂಚಿನ ಮಲ್ಲ ಮಂಗಳಾಡಿದ ಇಲ್ಲದ ಅಕಲತ್ತು ಅವಲವನ್ ಪ್ಯಾನ್ ಅಣೆ ಎಂಕಲ ಹಿರಿಯ ಅಕಲಂಚಿನ ಮಂಗಳಾಡಿದ ಇಲ್ಲದ ಸಂತಾನ ಪುಟ್ರ ಅಕಲತ್ತು ಅಕಲ ಕೃಷಿಟ್ ವಾದತ್ತನಕಲು ಬಂಟರ ಸಮಾಜಡು ನಮ್ಮ ಲ್ಯಾಂಡ್ ಲಾರ್ಡ್ಸ್ ಉಳ್ಳ, ಕೃಷಿಕರ್ಲ ಉಳ್ಳ, ಮತಾಂದೇಟಿತ್ತನಕಲು ಉಳ್ಳ. ಸೊ ನಮಕತೆ ಮಾತನೆಲ್ಲ ಸೇರ್ಸಾವನಂದ್ಬೋಡು ಅಪ್ಪ ಅಮ್ಮಗ ಅಕ್ಲೆ ಸುರು ಕಾದೆ ಅನ್ನೋ ಒಂಜಿ ಮಲ್ಲೊಂಜಿ ನಮನ ಮಲ್ಪೆ ಕನ್ಯಾನ ಪಕೀರ ಶೆಟ್ರು ಲೀಲಾವತಿ ಎನ್ನ ಅಮ್ಮ ಇನಿಯಾನ ಎಂಚಿನ ಆತೆನ ಐಕ ಅಕ್ಲೇ ಕಾರಣ ಅಕ್ಲೇ ಕಾರಣ ದಯವಂಡ ಅಕ್ಲೆ ಎಂಕ್ ವಿದ್ಯಾಭ್ಯಾಸ ಕೊರ್ದು ಅಕ್ಲ ಕೆಸರಡು ಅಕ್ಲ ಕೆಸರಡು ಒಸರಡು ಇತ್ತೆರ್ನಲ ಐಟ್ ಇಡೀ ದಿನ ಬೆಂಗವತ್ತದು ಮಲ್ತದು ಎಂಕ್ಲನಿ ಈ ಸ್ಟೇಜ್ ಕುಳ್ಳಾಯಿನ ಅಕ್ಲ ಅಕ್ಲು.
ಇನ್ನು ವೇದಿಕೆಯಲ್ಲಿ ಜಿಲ್ಲಾ ಬಂಟರ ಭವನ ಕಟ್ಟಡ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಕುಂಬಳ ಸೀಮೆಯ ಹೆಮ್ಮೆಯ ಸುಪುತ್ರರು ಆಗಿರುವ ಕೆಕೆ ಶೆಟ್ಟಿ ಕುತ್ತಿಕಾರ ಅವರು ಮಾತನಾಡಿ, ಹತ್ತು ವರ್ಷಕ್ಕಿಂತ ಮೊದಲು ಹುಟ್ಟಿದವರು ಪುಣ್ಯವಂತರು. ನಾವು ಒಳ್ಳೆಯ ಕೆಲಸಗಳನ್ನ ನೋಡಿದ್ದೇವೆ, ಕೆಟ್ಟ ಕೆಲಸಗಳನ್ನು ನೋಡಿದ್ದೇವೆ. ಇದೇ ಗದ್ದೆಯಲ್ಲಿ ಆಟದ ಜೊತೆ ಕೆಲಸ ಮಾಡಿ ಬೆಳೆದವರು ನಾವುಗಳು. ಇವತ್ತು ಇದೇ ಮಣ್ಣಿನ ವೇದಿಕೆಯಲ್ಲಿ ನಿಂತು ಮಾತನಾಡಲು ಹೆಮ್ಮೆಯಾಗುತ್ತಿದೆ. ಮುಂದೆ ಕಾಸರಗೋಡು ಜಿಲ್ಲೆಯಲ್ಲಿ ಬಂಟರ ಸಭಾಭವನ ಆಗಬೇಕೆಂಬುದೇ ನಮ್ಮೆಲ್ಲರ ಆಶಯ ಎಂದು ಹೇಳಿದ್ದಾರೆ.
ನಂಗೆ ಗೊತ್ತುಂಡು ಇನಿ ಒಂಜಿ ಕಾಸರಗೋಡು ಜಿಲ್ಲೆಗೆ ಆರ್ನಂಚಿನ ಒಂಜಿ ನಂಕ್ ಒಂಜಿ ನಕ್ಷತ್ರ ಬೈದನಿಂದ ಪಂಡಂದ ನಮ್ಮ ಕಾಸರಗೋಡದ ಬಂಟ್ರ ನಕ್ಲೆಗ್ ಬಾರಿ ಮಲ್ಲ ಒಂಜಿ ಧೈರ್ಯ ಬೈದನ ಅನ್ಪಣ ನೇನು ಪಾತಿರಣ್ಣ ಯಾನು ಪಂಡೊಂದುಲ್ಲೆ. ಯಾನು ಓಲ್ಲ ನಿಕ್ಲೆ ಪನ್ಪೇನು ದಯಪಂಡ ಸದಾಶಿವನ್ನೇ ಓಲು ಉಳ್ಳೇರು ಆರ್ನ ಪಿರೋಡು ಯಾನು ಉಳ್ಳೇಂದು ಯಾನು ಎಪ್ಪಲ ಯಾನು ಎದೆ ತಟ್ಟದು ಪನ್ಪೆ. ದಯಪಂಡದಂಡ ಆರ್ನ ಕಾರ್ಯಕ್ರಮ ಸಕ್ಸಸ್ ಆವಡ್ದಂಡ ಮಾಂತೆರ ಮಾಂತೆರ್ಲ ಆರ್ನ ಪಿರ ಉಂತೋಡು ಆ ಕಾರ್ಯಕ್ರಮ ದುಂಬು ಪೋಡು ಅನ್ಪಣ ಆ ಒಂಜಿ ಧೈರ್ಯನು ಯಾಲ್ನ ನಿಕ್ಲೆ ಪಂಡೊಂದುಲ್ಲೆ.
ಹಾಲ್ ಬಂದುಲೆ ವಾಲಿಬಾಲ್ ಟೀಮ್ ಪಾಲ್ ಪಡಾರಿತಿನ ಬದಿಯಡ್ಕ ಪಂಚಾಯತ್ ದಾಕ್ಲು ದಯಮಲ್ತು ನಿಕ್ಲೆಗಾದ ಕಾತೊಂದುಲ್ಲೇರು.
ಒಟ್ಟಿನಲ್ಲಿ ಎಂಟೆದೆ ಬಂಟರ ಯಶಸ್ವಿ ಕಾರ್ಯಕ್ರಮಗಳ ಪಟ್ಟಿಗೆ ಇಂದು ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮಿಲನ ಎರಡು ಸಾವಿರದ ಇಪ್ಪತ್ತ ಐದರ ಆಟಿದ ಕೂಟ ಸೇರ್ಪಡೆಯಾಗಿರುವುದು ಬಂಟ ಬಾಂಧವರಿಗೆ ಹೆಮ್ಮೆಯ ವಿಚಾರವಾಗಿದೆ.